ಚೌಡರೆಡ್ಡಿಪಾಳ್ಯದ ಧರ್ಮಗುರು ಅಮೀರ್ ಬೇಗ್ ಅವರ ಮನೆಗೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಭೇಟಿ. ಚಿಂತಾಮಣಿ ನಗರದ ಚೌಡರೆಡ್ಡಿಪಾಳ್ಯದ ಮದೀನಾ ಮಸೀದಿಯ ಮೌಲ್ವಿ ಅಮೀರ್ ಬೇಗ್ ರ ಮೊಮ್ಮಗ ಮತ್ತು ರಿಯಾಜ್ ಬೇಗ್ ಅವರ ಮಗ ಜಬಿವುಲ್ಲಾ ಬೇಗ್ ಕಳೆದ ತಿಂಗಳು ಶಿವಮೊಗ್ಗದಲ್ಲಿ ನಡೆದ ಅಪಘಾತದಲ್ಲಿ ಮೃತಪಟ್ಟಿದ್ದರು. ಶನಿವಾರ ದಿನದಂದು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಮೃತರ ಮನೆಗೆ ಭೇಟಿ ನೀಡಿ ಅವರಿಗೆ ಧೈರ್ಯ ತುಂಬಿ ಸಾಂತ್ವನ ಹೇಳಿದ್ದರು. ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯ ಮಹಮ್ಮದ್ ಶಫೀಕ್, ಮಾಜಿ ನಗರ ಸಭಾ ಸದಸ್ಯ ಅಲ್ಲಾ ಬಕಾಶ್, ಅಪ್ಪರ್ ಪಾಷ, ಚಂದ್ ಪಾಷ, ಅಜರ್, ಕಲ್ಲಹಳ್ಳಿ ಅನಿಲ್ ಸೇರಿದಂತೆ ಜೆಡಿಎಸ್ನ ಮುಖಂಡರು, ಕಾರ್ಯಕರ್ತರು ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಕಿಡ್ನಿಯಿಂದ ಬ್ಲಡ್ ಅದಕ್ಕೂ ಒಂದು ಕಿಡ್ನಿ ಬ್ಲಾಕ್ ಮಾಡಿ ಸರ್ಜರಿ ಮಾಡಿ ಮಾಡಬೇಕು. ಅದು ಪಲ್ಸ್ ಇದು ಬಿ ಪಿ ಕಂಟ್ರೋಲ್ ರೀಸಸ್ ಆಗಿ ತೊಂದರೆ.
ಮನೆಯಲ್ಲಿ ಸೈಲೆಂಟ್ ಅಣ್ಣ, ಯಾರಿಗೆ ಏನು ಹೇಳಲ್ಲ, ಯಾರಿಗೆ ಮಾತಾಡಲ್ಲ, ನಮಾಜ್ ಓಟಿ ಅಷ್ಟೇ.
ಸುಸ್ತಿಗೆಲ್ಲಪ್ಪ ಸುಳ್ಳು ಸುಸ್ತಿ ಮೊದಲೇ ಸುಳ್ಳು.
ಫಾರಿನ್ ಹೊಟ್ಟೋಗ್ಬಿಟ್ಟಿದ್ರ.
ಸುಮಾರು ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿಸಿದ್ವಿ ಇದರಲ್ಲಿ. ಮತ್ತು ಅವರು ಧನ ಸಹಾಯ ಕೂಡ ಮಾಡಿದ್ರು. ರಾಘವೇಂದ್ರ ಯಡಿಯೂರಪ್ಪ ಅವರ ಮಗ ಇದ್ದಾರೆ ಎಂ ಪಿ, ಅವ್ರ ಕಡೆಯಿಂದ ಅವ್ರ ಪಿ ಎಸ್ ಎಲ್ಲ ಕಳಿಸ್ಕೊಟ್ಟಿದ್ರು. ಎಲ್ಲ ಪ್ರಯತ್ನಗಳು ಮಾಡಿದ್ವಿ.
ಕಾಲು ಗಂಟೆ.
ಅದು ಮ್ಯಾಕ್ಸ್ ಹಾಸ್ಪಿಟಲ್, ದೊಡ್ಡ ಹಾಸ್ಪಿಟಲ್ ಅದು ಶಿವಮೊಗ್ಗದಲ್ಲಿ.
ಅದೇ ಸುಧೀರಣ್ಣ ಮಕ್ಕಕ್ಕೆ ಹೋಗಿದ್ರು, ಅವರು ಇರಲಿಲ್ಲ ಅವತ್ತೇ.
ನಾನು ಅವತ್ತೇ ಹೋಗಿದ್ದೆ.
ಹೌದು.
ಇಲ್ಲ, ಮಾಡ್ತಾ ಇದ್ದೆ, ಮಾತಾಡ್ತಾ ಹ್ಞೂ ಹ್ಞೂ ಹೊಸದು ಯಾವುದು ಹೇಳ್ತಾ ಇದ್ದಾರಲ್ಲ, ಅದು ಸ್ವಲ್ಪ.
सबको अकल बोलता है ना, अब इनको अकल है कि नहीं बोलना?
ಕೇಸ್ ఆడే నడిపించాలి ఈడికి.
ಡಿ ಸಿ
ఆర్టీసీ.
లేదంటే ఇన్సూరెన్స్ ಯಾವ್ದು ఆ ఇన్సూరెన్స్ కంపెనీకి అర్జీ ఇస్తే సార్.
యునైటెడ్. యునైటెడ్.
ఇదే ఉంది, ఇదే ఉంది మనోళ్ళు.
చింతామణినా?
యునైటెడ్.
యునైటెడ్ మాట్లాడుతున్నాం.